ಹಜರತ್ ಮುರ್ತುಜಾ ಶಾ ಖಾದ್ರಿ ಅವರು ಒಬ್ರು ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಮಹಂತ ಶ್ರೀಗಳ ಒಂದು ಮಠ, ಈ ಎರಡು ಪುಣ್ಯಕ್ಷೇತ್ರಗಳು ಇವತ್ತು ಇಳಕಲ್ಲಿನಲ್ಲಿ ನಮ್ಮನ್ನ ಒಂದುಗೂಡಿಸುವಂತ ಒಂದು ಕೆಲಸವನ್ನ ಮಾಡ್ತಾವೆ. ಇದೇ ರೀತಿ ನಾನು ಭಾವೈಕ್ಯತೆಯ ಬಗ್ಗೆ ಮತ್ತೊಂದೆರಡು ಉದಾಹರಣೆ ಹೇಳ್ಬೇಕಂತಂದ್ರ, ಒಂದು ವಿಜಯ ವಿಜಯಪುರ ಜಿಲ್ಲೆಯ ಕಾಕಂಡಕಿಯಲ್ಲಿ ಇರ್ತಕ್ಕಂಥ ಮಹಿಪತಿ ದಾಸರ ಮಠ. ಮಹಿಪತಿ ದಾಸರ ಮಠ ಕೂಡ ಭಾವೈಕ್ಯತೆಯ ಒಂದು ಕೇಂದ್ರ. ಅಲ್ಲಿ ಮಹಿಪತಿ ದಾಸರು ಅಂತ ಹೇಳಿ ಒಬ್ಬ ದಾಸ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠ ಹೆಸರು ಮಾಡಿರ್ತಕ್ಕಂಥ ಒಬ್ಬ ಕವಿ ಅವರು. ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಆ ಮಹಿಪತಿ ದಾಸರು ವಿಜಾಪುರದ ಆದಿಲ್ ಶಾಹಿ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು. ಆ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕಾಕಂಡಕಿಯಿಂದ ಬಿಜಾಪುರಕ್ಕೆ ಪ್ರತಿದಿನ ಹೋಗುವುದು ಬರುವುದು ಮಾಡ್ತಿದ್ರು. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಶಾನುಂಗ ಮತ್ತು ಶಾನುಂಗಿ ಅಂತ ಹೇಳಿ ಇಬ್ರು ಫಕೀರ್ ಇದ್ರು. ಅವರಿಬ್ರು ಅಕ್ಕ ತಂಗಿ, ಅಣ್ಣ ಮತ್ತು ತಂಗಿ. ಅಣ್ಣ ಮತ್ತು ತಂಗಿ ಇಬ್ರು ಹುಚ್ಚಿರಿದ್ದಂಗಿದ್ರು. ಅವರು ಅವ್ರ ಮೈ ಮೇಲೆ ಒಂದು ಸಣ್ಣ ಬಟ್ಟಿ ಸಹಿತ ಇಟ್ಟಿದ್ದಿಲ್ಲ, ಬತ್ತಲೆ ಆಗಿರ್ತಕ್ಕಂಥವ್ರು. ಹುಚ್ಚರು ಅಂತಂದ್ರೆ ಅವ್ರು ಬತ್ತಲೆ ಆಗಿದ್ರು, ಅವ್ರು ಕ್ವಾಟಿ ಗೋಡಿ ಹೊರಗೆ ಇಟ್ಟಿದ್ದು ಇಟ್ಟಿದ್ರು ಆಗಿನ ಕಾಲಕ್ಕೆ. ಒಂದು ದಿನ ಏನಾಗ್ತದ, ಮಹಿಪತ್ ಮಹಿಪತಿ ದಾಸರು ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಗಿ ಬರ್ತದ ಆದಿಲ್ ಶಾಹಿಗಳ ಆಸ್ಥಾನದಲ್ಲಿ. ಅವಾಗ ಈಗ ನಮ್ಮ ಶಾಸಕರಿಗೆ ಕರ್ನಾಟಕ ಸರ್ಕಾರದಿಂದ ಒಂದು ಐಡೆಂಟಿಟಿ ಕಾರ್ಡ್ ಕೊಟ್ಟಾರ. ಅವಾಗ ಐಡೆಂಟಿಟಿ ಕಾರ್ಡ್ ಇರ್ಲಿಲ್ಲ, ಒಂದು ಉಂಗುರ ಕೊಡ್ತಿದ್ರು. ಯಾರ ಕೈಯಾಗ ಆ ಉಂಗುರ ಐತಿ ಅವ್ರು ಅಷ್ಟೇ ಕ್ಯಾಬಿನೆಟ್ ಮಿನಿ ಮಂತ್ರಿ ಇದಕ್ಕೆ ಮಂತ್ರಿಮಂಡಲ ಸಭೆಗೆ ಹೋಗ್ಬೇಕು. ಅವ್ರ ಆ ಉಂಗುರ ಧರಿಸ್ಕೊಂಡು ಹೊರಗೆ ಬರ್ತಾರ. ಆ ಇದರಲ್ಲಿ ಕುದುರೆ ಮೇಲೆ ಕುಂತು ಕುದುರೆ ಮೇಲೆ ಕುಂತು ಬಂದಾಗ ಈ ಶಾನುಂಗ ಮತ್ತು ಶಾನುಂಗಿ ಅನ್ನುವಂತ ಆ ಫಕೀರರು ಅವರನ್ನ ತಡೆದು, ನೀನು ಮೀಟಿಂಗ್ ಹೋಗ್ಬೇಡ ಅಂತಾರ. ಏ ಇವ್ರೇನ್ ಹಚ್ಚಿರೋ ಹುಚ್ಚರಿಗೆ ಇವ್ರು ತಗಸ್ರಿ ಅಂತ ಹೇಳಿ ಕೈ ಮಾಡ್ತಾರ. ಆ ಕೈ ಮಾಡಿದಾಗ ಅವ್ರ ಕೈಯಲ್ಲಿ ಇರ್ತಕ್ಕಂಥ ಉಂಗುರ ಆ ಹುಚ್ಚನ್ ಕೈಯಾಗ ಹೋಗ್ಬಿಡ್ತದ, ಶಾನುಂಗ ಕೈಯಾಗ. ಆ ಶಾನುಂಗ ಏನ್ ಮಾಡ್ತಾನ, ಆ ಉಂಗುರ ತೆಗೆದು ಆ ಕಂದಕಗಳು ಇರ್ತಿದ್ದು ಮೊದಲೆಲ್ಲ ವಾಟಿ ವಾಡಿ ಮಗ್ಗಲ ಯಾರು ನಮ್ಮ ಶತ್ರುಗಳು ಬರಬಾರ್ದು ಅನ್ನುವಂಥದ್ದಕ್ಕ ಕಂದಕಗಳನ್ನ ಮಾಡ್ತಿದ್ರು. ಅಲ್ಲಿ ನೀರ್ ನಿಂತಿದ್ದು, ಆ ನೀರಾಗ ಒಗದ್ ಬಿಡ್ತಾನ. ಆ ನೀರಾಗ ಹೋಗದ ಮೇಲೆ ಈಗ ಮಂತ್ರಿ ಮಂಡಲಕ್ಕೆ ಹೋಗೋದು ಕಷ್ಟ ಆಗ್ಬಿಡ್ತದಲ್ಲ, ಯಾರಿಗೆ ಉಂಗುರ ಇರ್ತದ ಅವ್ರು ಮಾತ್ರ ಹೋಗ್ಬೇಕು. ಅವಾಗ ಇವರನ್ನ ಸೈನಿಕರು ಹಾಕಿ ಬಡಿತಾರ. ಇಬ್ಬರನ್ನು ಹೊಡೆದಾಗ ನಾನು ಒಟ್ಟು ಏನಾರು ಮಾಡೋ ಉಂಗುರ ತಗೊಂಬ ಅಂತೇಳಿ ಸೈನಿಕರನ್ನ ಆ ನೀರಾಗ ಇಳಿಸ್ತಾನ. ಯಾರಿಗೂ ಉಂಗುರ ಸಿಗಂಗಿಲ್ಲ. ಆಮೇಲೆ ಯಾರು ಬಡ್ತಾ ತಿಂದಂತ ಹುಚ್ಚ ಶಾನುಂಗ ಅನ್ನುವಂತ ವ್ಯಕ್ತಿ ಫಕೀರ ಅವನೇನ್ ಮಾಡ್ತಾನೆ, ನೀರಾಗ ಡೈ ಹೊಡಿತಾನ, ನೀರಾಗ ಇಳಿದು ಬಿಡ್ತಾನ. ಇಳಿದು ಒಂದ್ಸಲ ಹಿಂಗ ಕೈ ಹಾಕಿ ಎತ್ತಿದಾಗ ಒಂದು ಉಂಗುರದ ಬದಲಿಗೆ ಸಾವಿರಾರು ಉಂಗುರ ತಂದು ಬಿಡ್ತಾನ ಅವ ಕೈಯಾಗ. ಅವಾಗ ಆಶ್ಚರ್ಯ ಆಗ್ತದ. ಮಹಿಪತಿ ದಾಸರು ಆಶ್ಚರ್ಯಚಕಿತರಾಗಿ ನೋಡ್ತಾರ, ಇಷ್ಟು ಉಂಗುರ ತಂದಂತ ವ್ಯಕ್ತಿ ಇವ ಸಾಮಾನ್ಯ ಅಲ್ಲ, ಇವ ಪುಣ್ಯ ಪುರುಷ, ಮಹಾಪುರುಷ ಅನ್ನುವಂಥದ್ದು ಕಂಡುಕೊಂಡು ಅವರು ತಮ್ಮ ಯಾವ ಉಂಗುರ ಇರ್ತದ ಆ ಉಂಗುರ ಮಾತ್ರ, ಯಾಕಂದ್ರೆ ಅಂತ ಬಹಳ ಉಂಗುರ ತಂದ್ಬಿಟ್ಟಿರ್ತಾರ ಒಳಗ್ ಹೋಗಿ ಕೈಯಾಗ ತಮ್ಮ ಉಂಗುರ ತಗೊಂಡು ಮೀಟಿಂಗ್ ಹೋಗಿ ವಾಪಸ್ ಬಂದು ಅವರನ್ನ ಕರಿಸಿ ಮಠದಲ್ಲಿ ಕರಿಸಿ ಕುಂದಿರಿಸಿ ಕೇಳ್ತಾರ, ಏನಪ್ಪ ನಿನ್ನ ಪವಾಡ, ಏನ್ ನೀ ಮಾಡಿದಿ, ಯಾರ್ ನೀನು ಅಂತ ಹೇಳಿ. ನಾನು ಯಾರೋ ಏನೋ ನಂದು ಬಿಡು, ನೀ ಯಾರು, ಈ ಈ ಜಗತ್ತಿಗೆ ಎದಕ್ಕೆ ಬಂದಿ ಅದನ್ನ ಮೊದಲು ಹೇಳು ಅಂತಾರು. ನೀನು ಯಾರೋ ಒಬ್ಬ ರಾಜನ ಮಂತ್ರಿಯಾಗಿ ಇರ್ಲಿಕ್ಕೆ ಈ ಭೂಮಿಗೆ ಬಂದಿಲ್ಲ, ನಿನ್ನ ನಿನಗೇನ್ ದೇವರು ವಿದ್ಯೆ ಕೊಟ್ಟು ಕಳ್ಸ್ಯಾನ ಅದನ್ನ ಜಗತ್ತಿಗೆ ಸಾರ್ಲಿಕ್ಕೆ ನೀ ಬಂದಿದಿ. ಇವತ್ತೇ ನೀ ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ನಿನ್ನ ಕಾಯಕ, ನಿನ್ನ ಕೆಲಸ, ನಿನ್ನ ದೇವರು ಯಾವ ಉದ್ದೇಶಕ್ಕಾಗಿ ಈ ಭೂಮಿ ಮೇಲೆ ಇಳ್ಸ್ಯಾನ ಆ ಕೆಲಸ ಮಾಡ್ಬೇಕು ಅಂತಂದಾಗ ಅವತ್ತೇ ರಾಜೀನಾಮೆ ಕೊಡ್ತಾರ ಮಹಿಪತ್ ದಾಸರು. ಸಾವಿರಾರು ಪುಸ್ತಕಗಳನ್ನ ಬರ್ದಾರು. ಈ ಜಗತ್ತಿಗೆ ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ದಾಸರು ಅವರು. ಸಾವಿರಾರು ಪುಸ್ತಕಗಳು ಇವತ್ತಿಗೂ ನಮಗೆ ಬಿಜಾಪುರದ ಕಾಕಂಡಿಗೆಯಲ್ಲಿ ನೋಡ್ಲಿಕ್ಕೆ ಸಿಗ್ತಾವು. ಅವರು ಸಾವಿರಾರು ಪುಸ್ತಕಗಳನ್ನ ಬರೆದ್ರು. ಇವತ್ತು ಅವರ ಮಠದಲ್ಲಿ ಹೋದ್ರ ಮೊದಲಿಗೆ ಹಿಂಗೆ ಎಂಟ್ರೆನ್ಸ್ ಎಂಟ್ರಿ ಕೊಟ್ಟಾಗ ಶಾನುಂಗ ಮತ್ತು ಶಾನುಂಗಿ ಅವರ ಸಮಾಧಿಗಳದಾವು. ಆ ಸಮಾಧಿಗಳನ್ನ ದಾಟಿ ಹೋದಾಗ ಮಹಿಪತಿ ದಾಸರ ಗದ್ದುಗೆ ಅದ. ನೋಡಿ, ಭಾವೈಕ್ಯತೆ ಅನ್ನುವಂಥದ್ದು ಹೆಂಗದ. ಈಗ ನಾವು ಏನೇನೋ ಯಾರ್ಯಾರೋ ಮಾತಿಗೆ ಮರಳಾಗಿ ನಾವು ನಮ್ಮ ಬಾಂಧವ್ಯವನ್ನ ಕೆಡಿಸ್ಕೊಳಕತ್ತೀವಿ. ಆಗಿನ ಕಾಲದಿಂದಲೂ ಕೂಡ ಬಾಂಧವ್ಯ ಅದ ಅನ್ನುವಂಥದ್ದಕ್ಕ ನಮಗ ಕಾಕಂಡಿಕೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದ. ಅದೇ ರೀತಿಯಾಗಿ ಅದೇ ಬಿಜಾಪುರದ ದರ್ಗಾ ಜೇಲ್ ಅಂತ ಹೇಳಿ ನೀವು ಕೇಳಿರ್ಬೇಕು. ಆ ದರ್ಗಾ ಜೇಲ್ದಲ್ಲಿ ಖಾಜಾ ಅಮೀನುದ್ದೀನ್ ಅಲಿ ಅಲಾ ಅಂತ ಒಂದು ದರ್ಗಾ ಅದ. ಈ ದೇಶದಲ್ಲಿ ಎರಡು ದರ್ಗಾಗಳಿಗೆ ಬಂಗಾರದ ಕಳಶದ. ಒಂದು ಖಾಜಾ ಮೈನುದ್ದೀನ್ ಚಿಶ್ತಿ ಅಜ್ಮೇರ್, ಒಂದು ಖಾಜಾ ಅಮೀನುದ್ದೀನ್ ಚಿಶ್ತಿ ಬಿಜಾಪುರ್. ಅಲ್ಲಿ ಹದಿನಾರು ಮಣದ ಬಂಗಾರದ ಕಳಸದ ಅವ್ರ ದರ್ಗಾ. ಆ ಕಳಸಿರುವಂತಹ ದರ್ಗಾದ ಪೂಜ್ಯರು ಒಂದು ದಿನ ಕೂತಿರ್ತಾರ. ಒಬ್ಬ ಲಿಂಗಾಯತ ಸಮಾಜದ ಹೆಣ್ಣುಮಗಳು ಗಂಡ ಹೆಂಡತಿ ಕೂಡಿ ಬರ್ತಾರ. ಅಜ್ಜಾರ ನಮಗ ಮಕ್ಕಳಾಗವಲ್ಲು, ದಯಮಾಡಿ ನೀವು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ. ಆಯ್ತು, ನಿನಗೆ ಆಶೀರ್ವಾದ ಮಾಡ್ತೀನಿ, ಆದ್ರೆ ನಿನಗೆ ಹುಟ್ಟುವಂತ ಒಂದೇ ಮಗು ನನ್ಗ ಕೊಡಬೇಕು ಅಂತ ಅವರು ಕೇಳ್ಕೊತಾರ. ಕೇಳ್ಕೊಂಡಾಗ ಇವರು ಮಕ್ಕಳು ಆಗ್ಲಾರ್ದು ಹುರುಪನ್ಯಾಗ ಹ್ಞೂ ಅಂದು ಬಿಡ್ತಾರೆ ಇವ್ರು. ಆಗ್ಲಿ ನೋಡು ನಾ ಮುಂದೆ ಅಂತ ಹೇಳಿ.
ಅವ್ರಿಗೆ ಮಗು ಆಗತ್ತ. ಮಗು ಆದ್ಮೇಲೆ ಅಜ್ಜಾರಿಗೆ ಮರ್ತು ಬಿಡ್ತಾರ, ಅಜ್ಜಾರ ಮರ್ತು ಬಿಡ್ತಾರ. ಮಗು ಆಗತ್ತ, ಹುಟ್ಟತ್ತ, ಇಲ್ಲೇ ಬೆಳೀತಿರ್ತೈತಿ, ಖುಷಿಯಿಂದ ಮಗನ ಜೊತೆ ಇರ್ತಾರ. ಆ ಮಗ ಆರು ವರ್ಷದ ಆಗುತನ ಅವನಿಗೆ ಲಿಂಗ ಧಾರಣೆ ಮಾಡ್ತಾರ. ಲಿಂಗ ಧಾರಣೆ ಮಾಡಿದ ಸಂದರ್ಭ ಮುಗಿದ ಒಂದು ನಾಲ್ಕೆಂಟು ದಿನಕ್ಕೆ ಅವನಿಗೆ ಒಂದು ದೊಡ್ಡ ರೋಗ ಬರ್ತಾ ಹುಡುಗ. ಏನ್ ರೋಗ ಅಂತಂದ್ರ ಮೈ ತುಂಬ ಕ್ಯೂ ತುಂಬಿದಂತ ಆ ಭಕ್ತಿಗಳು ಹೇಳ್ತಾವ ಅವನಿಗೆ. ಇವನ್ ತಂದೆ ತಾಯಿನೇ ಅವನಿಗೆ ಮುಟ್ಲಾದಂತ ಒಂದು ದೃಶ್ಯ ಅಲ್ಲಿ ಸೃಷ್ಟಿ ಆಗ್ತದ. ಅವಾಗ ಅಜ್ಜಾರ್ ನೆನಪಾಗ್ತದ, ನಾವು ಅಜ್ಜಾರ್ ಕಡೆ ಹಿಂಗ ಮಾತು ಕೊಟ್ಟು ಬಂದಿದ್ವಿ, ಆ ಶಾಪ ಏನಾರ ನಮಗ್ ತಟ್ಟಿರ್ಬೇಕಂತ ಹೇಳಿ ಅವರು ಆ ಹುಡುಗನ ತಗೊಂಡು ಮಠಕ್ಕೆ ಹೋಗ್ತಾರ, ಇದ ದರ್ಗಾಕ್ ಹೋಗ್ತಾರ. ದರ್ಗಾಕ್ ಹೋದಾಗ ಆಯ್ತು, ನೀವು ಈಗ ಸದ್ಯಕ್ಕೆ ಈ ಹುಡುಗನ ನಮ್ಮ ಕಡೆ ಬಿಟ್ಟು ಹೋಗ್ಬಿಡ್ರಿ, ನಿಮ್ದು ಪರಿಹಾರ ಆಗತ್ತ, ನಿಮ್ಗೆ ಬೇರೆ ಮಕ್ಳು ಹಾಕವು ಅಂತಾರು. ಅವರು ಹೋಗ್ತಾರ, ಹುಡುಗನ ಅಲ್ಲೇ ಬಿಟ್ಟು. ಆ ಹುಡುಗ ಇಲ್ಲೇ ಬೆಳಕ್ ಚಾಲು ಆಗ್ತದ. ಅವ ಇಲ್ಲಿ ಬರೋದ್ಕಿಂತ ಮುಂಚೆ ಲಿಂಗ ಕಟ್ಟಿರ್ತಾನ. ಅವನಿಗೆ ಇಲ್ಲಿ ಬಂದ ಮೇಲೆ ಸ್ವಾಮಿ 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 ಅಂತಾರೆ. ಇಲ್ಲಿ ಬರುವಂತ ನಮಾಜಿಗೆ ಬರುವಂತ ಮಂದಿ, ಮಠಕ್ಕೆ ದರ್ಗಾಕ್ ಬರುವಂತ ಮಂದಿ ಏ ಸ್ವಾಮಿ ಏ ಸ್ವಾಮಿ ಅಂತ ಕರೆಯಕ್ ಚಾಲು ಮಾಡ್ತಾರ. ಮುಂದೆ ಏನ್ ಮಾಡ್ತಾರ, ಅವ ಕುರಾನ್ ಕಲಿತಾನ. ಇಲ್ಲಿ ಬಂದು ಆ ಹುಡುಗ ಇಸ್ಲಾಮಿನ ಎಲ್ಲ ತತ್ವ ಸಿದ್ಧಾಂತಗಳನ್ನ ಕಲಿತಾನ. ಅವಾಗ ಫಕೀರ್ ಆಗ್ತಾನ, ಫಕೀರ ಸ್ವಾಮಿ ಅಂತಾರ ಅವನಿಗೆ ಮುಂದೆ. ಅದೇ ಒಬ್ಬ ಬಾಲಕ ಮುಂದೆ ಹೋಗಿ ಶಿರಟ್ಟಿಯ ಫಕೀರೇಶ ಸ್ವಾಮಿಯ ಮಠಕ್ಕ ಒಬ್ಬ ಶ್ರೇಷ್ಠ ಸ್ವಾಮಿಯಾಗಿ ಇವತ್ತು ಫಕೀರೇಶ ಸ್ವಾಮಿಗೆ ಮಠಾಧೀಶರಾಗ್ತಾರ. ಅವರ ಹೆಸರಿನ ಮೇಲೆನೆ ಇವತ್ತಿನ ಶಿರಹಟ್ಟಿ ಫಕೀರೇಶ ಸ್ವಾಮಿಯ ಮಠ ಅದ. ನೋಡ್ರಿ, ಭಾವೈಕ್ಯತೆ ಅನ್ನುವಂಥದ್ದು ಹೆಂಗ್ ಬಂದದ? ಮುಸಲ್ಮಾನರ ದರ್ಗಾದಲ್ಲಿ ಬೆಳೆದಂತ ಒಬ್ಬ ಬಾಲಕ ಶಿರಹಟ್ಟಿ ಫಕೀರೇಶ ಸ್ವಾಮಿಗೆ ಮಠಕ್ಕ ಒಬ್ಬ ಸ್ವಾಮೀಜಿ ಆಗ್ತಾರಂತಂದ್ರ ನಮ್ಮಲ್ಲಿ ಇರ್ತಕ್ಕಂಥ ಈ ಭಾವೈಕ್ಯತೆ ಬಹಳ ಶ್ರೇಷ್ಠವಾದದ್ದು. ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ನಾವೆಲ್ಲ ಇಲ್ಲಿ ಎಲ್ಲಾ ಜಾತಿಯ ಜನಾಂಗದವ್ರು ಕೂತಿದ್ದೀವಿ. ಇವತ್ತು ನೀವೆಲ್ಲರೂ ಕೂಡ ಇಲ್ಲಿದ್ದೀರಿ. ಎಲ್ಲಾ ಜಾತಿಯವರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ನೀವು ಮಾಡ್ತಾ ಇದ್ದೀರಿ. ನಾವು ನೀವೆಲ್ಲ ಇಳಕಲ್ಲ ಪ್ರದೇಶದಲ್ಲಿ ಹುಟ್ಟಿದಂತವರು ಧನ್ಯರು ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.